ನಮಸ್ಕಾರ. ಜನಧ್ವನಿ ಸಮುದಾಯ ಬಾನುಲಿ ಕೇಂದ್ರ ತೊಂಬತ್ತು ಪಾಯಿಂಟ್ ಎಂಟು ಎಫ್ ಎಮ್ಗೆ ಸ್ವಾಗತ. ನಾನು ಎಸ್ ಬಿ ಶಿವಪ್ರಸಾದ್, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, ಸರ್ಕಾರಿ ಕಲಾ ಕಾಲೇಜು, ಚಿತ್ರದುರ್ಗ. ಇಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕಾರ್ಯಕ್ರಮದಲ್ಲಿ ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿನ ಸಾಮಾನ್ಯ ಜ್ಞಾನ ಪತ್ರಿಕೆಯಲ್ಲಿ ಸಾಮಾನ್ಯ ಪ್ರಚಲಿತ ಘಟನೆಗಳ ಕುರಿತಾದ ವಿಷಯಗಳನ್ನು ಯಾವ ರೀತಿ ಸಿದ್ಧತೆ ಮಾಡಬಹುದು ಮತ್ತು ಯಾವ ರೀತಿಯ ಪ್ರಶ್ನೆಗಳನ್ನು ಅಲ್ಲಿ ನಿರೀಕ್ಷಿಸಬಹುದು ಎಂಬುದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ. ಸಾಮಾನ್ಯವಾಗಿ ಯಾವುದೇ ಪರೀಕ್ಷೆಯ ಸಾಮಾನ್ಯ ಜ್ಞಾನ ಪತ್ರಿಕೆಯಲ್ಲಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು, ಕೆಲವೊಮ್ಮೆ ಇಪ್ಪತ್ತೈದು, ಇಪ್ಪತ್ತೆಂಟು ಗಳ ಪ್ರಶ್ನೆಗಳವರೆಗೆ ಇರೋದನ್ನು ನಾವು ಕಾಣಬಹುದು. ಈ ಒಂದು ಸಾಮಾನ್ಯ ಜ್ಞಾನ ಅಂದರೆ ಪ್ರಚಲಿತ ಘಟನೆಗಳ ಸಾಮಾನ್ಯ ಜ್ಞಾನವನ್ನು ಯಾವ ರೀತಿ ನಾವು ಅಂದಾಜು ಮಾಡಬಹುದು ಮತ್ತು ಯಾವ ರೀತಿ ಸಿದ್ಧತೆ ಮಾಡಿಕೊಳ್ಳಬಹುದು ಅನ್ನೋದಕ್ಕೆ ನನ್ನ ಕೆಲವು ಗ್ರಹಿಕೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಪ್ರಚಲಿತ ಘಟನೆಗಳು ಅಂದರೆ ಪರೀಕ್ಷೆ ನಡೆಯುವ ಹಿಂದಿನ ಹನ್ನೆರಡರಿಂದ ಹದಿನಾರು ಅಥವಾ ಹದಿನೆಂಟು ತಿಂಗಳುಗಳವರೆಗಿನ ಘಟನೆಗಳು. ಅಂದರೆ ಸುಮಾರು ಒಂದು ಅಥವಾ ಒಂದೂವರೆ ವರ್ಷದ ಹಿಂದಿನ ಪ್ರಚಲಿತ ಮತ್ತು ಜ್ವಲಂತ ಘಟನೆಗಳನ್ನು ಇಲ್ಲಿ ನಾವು ಪ್ರಚಲಿತ ಘಟನೆಗಳು ಮತ್ತು ಪ್ರಮುಖ ಪ್ರಚಲಿತ ಘಟನೆಗಳು ಅಂತ ನಾವು ಪರಿಗಣಿಸ್ತೇವೆ. ಸೊ ಹೀಗಾಗಿ ಈ ಪ್ರಚಲಿತ ಘಟನೆಗಳನ್ನು ಕುರಿತಾಗಿ ನಮಗೆ ಅಧ್ಯಯನ ಮಾಡೋದಕ್ಕೆ ಮತ್ತು ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಇರ್ತಕ್ಕಂಥ ಸಾಧನಗಳು ಅಥವಾ ಆಧಾರಗಳು, ಮಾಹಿತಿಗಳು ಅಂತಂದರೆ ಪ್ರಚಲಿತ ಘಟನೆಗಳ ಕುರಿತಾದಂತಹ ವಸ್ತು ವಿಷಯಗಳು. ಅಂದರೆ ಅದು ದಿನಪತ್ರಿಕೆಗಳು, ವಾರಪತ್ರಿಕೆಗಳು, ಮಾಸಪತ್ರಿಕೆ ಮತ್ತು ಇಯರ್ ಬುಕ್ಗಳು. ಹೀಗಾಗಿ ಪ್ರಚಲಿತ ಘಟನೆಗಳ ಸಿದ್ಧತೆಯಲ್ಲಿ ನಾವು ಮೂರು ಭಾಗವನ್ನು ಮಾಡ್ಕೊಳ್ಳೋಣಂತೆ. ಪ್ರಚಲಿತ ಘಟನೆಗಳ ಸಿದ್ಧತೆಯಲ್ಲಿ ನಾವು ಮೂರು ಭಾಗವನ್ನು ಮಾಡ್ಕೊಳ್ಳೋಣ. ಒಂದು ದಿನಪತ್ರಿಕೆಗಳ ಆಧಾರದಲ್ಲಿ, ಒಂದು ದಿನಪತ್ರಿಕೆಗಳ ಆಧಾರದಲ್ಲಿ, ಎರಡನೇದಾಗಿ ಮಾಸಪತ್ರಿಕೆಗಳ ಆಧಾರದಲ್ಲಿ, ವಾರಪತ್ರಿಕೆಗಿಂತಲೂ ಮಾಸಪತ್ರಿಕೆಗಳ ಆಧಾರದಲ್ಲಿ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ಬಹುದು. ಆ್ಯಂಡ್ ಮೂರನೇದಾಗಿ ದೈನಂದಿನ ಪ್ರಚಲಿತ ಘಟನೆಗಳನ್ನು ನಾವು ಎಷ್ಟರ ಮಟ್ಟಿಗೆ ಮನವರಿಕೆ ಮಾಡ್ಕೊಂಡಿದ್ದೀವಿ ಅನ್ನೋದನ್ನು ಯಾವ ರೀತಿ ಪರೀಕ್ಷೆ ಮಾಡ್ಕೊಳ್ಬಹುದು ಅನ್ನೋ ವಿಚಾರದಲ್ಲಿ. ಸೊ ಒಟ್ಟು ಮೂರು ಭಾಗಗಳಾಗಿ ನಾವು ಸಿದ್ಧತೆಯನ್ನು ಮಾಡ್ಕೊಳ್ಬಹುದು. ಮೊದಲನೇದಾಗಿ ಈ ಪ್ರಚಲಿತ ಘಟನೆಗಳು ನಮಗೆ ತಕ್ಷಣ ಸಿಗೋದೆಲ್ಲಿ ಅಂತಂದರೆ ದಿನಪತ್ರಿಕೆಗಳಲ್ಲಿ. ನಾನಿಲ್ಲಿ ನಿಮಗೆ ಅನಿಸ್ಬೋದು, ಸಮೂಹ ಮಾಧ್ಯಮಗಳಾದ ಟಿ ವಿನಲ್ಲಿ ಇದನ್ನು ನಾವು ಗ್ರಹಿ ಗ್ರಹಿಸಬಹುದಾ, ಟಿ ವಿಗಳನ್ನು ಅಥವಾ ನ್ಯೂಸ್ ಚಾನಲ್ಸ್ ಅಂತ ನಾವೇನು ಕರಿತೀವಲ್ಲ ಅವುಗಳನ್ನು ನೋಡಿ ನಾವು ಸಿದ್ಧತೆ ಮಾಡ್ಕೊಳ್ಬಹುದಾ ಅಂತ. ನಾನು ಇದ್ರ ಬಗ್ಗೆ ಯಾವುದೇ ಕಮೆಂಟ್ ಅಥವಾ ಯಾವುದೇ ರೀತಿಯ ಅಭಿಪ್ರಾಯವನ್ನು ಹೇಳೋದಕ್ಕೆ ಇಷ್ಟಪಡಲ್ಲ. ಒಂದು ವೇಳೆ ನೀವು ದೂರದರ್ಶನ ಒಂದು ಟಿ ವಿಯನ್ನು ನೋಡಿ ನೀವು ಈ ವಿಷಯಗಳಿಗೆ ಸಿದ್ಧತೆ ಮಾಡ್ಕೊಳ್ಳೋದಾದರೆ ದೂರದರ್ಶನ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಚಾನಲ್ಗಳು Rajya Sabha T V, Lok Sabha T V, ಸನ್ ಅಂದರೆ ಸಂಸತ್ ಟಿ ವಿ ಏನಿದ್ದಾವೆ, ಇವುಗಳ ಮುಖಾಂತರ ಬರ್ತಕ್ಕಂಥ ಮಾಹಿತಿಗಳನ್ನು ಮಾತ್ರ ನೋಟ್ ಮಾಡ್ಕೊಳ್ಳೋದು ಉತ್ತಮ. ಇತರೆ ಖಾಸಗಿ ಚಾನಲ್ಗಳ ಮಾಹಿತಿಗಳು ಇಲ್ಲಿ ಉಪಯುಕ್ತ ಅಂತ ಅನ್ಸಲ್ಲ. ಕೆಲವು ಬಾರಿ ಅವು ದಾರಿ ತಪ್ಪಿಸೋ ರೀತಿಯಲ್ಲೂ ಸಹ ಇರಬಹುದು. ಹೀಗಾಗಿ ಟಿ ವಿ ಮತ್ತು ಸಮೂಹ ಮಾಧ್ಯಮಗಳನ್ನು ಹೊರತುಪಡಿಸಿ ದೈನಂದಿನ ಪ್ರಚಲಿತ ಘಟನೆಗಳ ಕುರಿತಾಗಿ ಮೊದಲನೇದಾಗಿ ವೃತ್ತಪತ್ರಿಕೆಗಳು, ದೈನಂದಿನ ವೃತ್ತಪತ್ರಿಕೆಗಳು ಯಾವನ್ನ ಓದಬೇಕು? ಯಾಕಂದರೆ ನೂರಾರು ನ್ಯೂಸ್ ಪೇಪರ್ಸ್ ಇದ್ದಾವೆ. ಸಾ ಈ ಪ್ರಚಲಿತ ಘಟನೆಗಳ ಸಿದ್ಧತೆಗೆ, ಅದು ನಿರ್ದಿಷ್ಟವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಯಾವ ಉಪಯುಕ್ತ ನ್ಯೂಸ್ ಪೇಪರ್ಗಳಾಗಿರ್ತವೆ ಅಂತಂದರೆ ಇಂಗ್ಲೀಷ್ನಲ್ಲಿ ಇಂಗ್ಲೀಷ್ನಲ್ಲಿ ದಿ ಹಿಂದೂ ಮತ್ತು ಇಂಡಿಯನ್ ಎಕ್ಸ್ಪ್ರೆಸ್. ನನ್ನ ಅಭಿಪ್ರಾಯದಲ್ಲಿ ನಾನು ಗಮನಿಸಿದಂತೆ ಹಿಂದೂ ಮ ದಿ ಹಿಂದೂ ಮತ್ತು the Indian express ಇವೆರಡು ಸಾಮಾನ್ಯ ಘಟನೆಗಳ ಕುರಿತಾದಂತಹ ಮಾಹಿತಿಗಳನ್ನು ಅಚ್ಚುಕಟ್ಟಾಗಿ ಮತ್ತು ಪ್ರೋ ಮತ್ತು ಕಾನ್ ಅಂತ ಕರಿತೀವಿ. ಅಂದರೆ ಎರಡೂ ರೀತಿಯ ಪರ ಮತ್ತು ವಿರೋಧ ವಾದಗಳನ್ನು ಬ್ಯಾಲೆನ್ಸ್ ಮಾಡಿ ಸಮತೋಲನಗೊಳಿಸಿ ಪತ್ರಿಕೆಗಳನ್ನು ಯಾವುದೇ ಭಾವೋದ್ವೇಗ ಅಥವಾ ರಾಗದ್ವೇಷಕ್ಕೆ ಒಳಗಾಗದಂತೆ ಪ್ರಕಟಿಸಬಲ್ಲಂತಹ ಪತ್ರಿಕೆಗಳು ಅಂತ ಪ್ರಸಿದ್ಧಿಯನ್ನು ಪಡೆದಿದ್ದಾವೆ ದಿ ಹಿಂದೂ ಮತ್ತು the Indian express. ಇನ್ನು ಆರ್ಥಿಕ ವಿಚಾರಗಳಿಗೆ, ಸರ್ಕಾರದ ಯೋಜನೆಗಳಿಗೆ ಮತ್ತು ಇತರೆ ಅಂಶಗಳಿಗೆ ಸಂಬಂಧಪಟ್ಟಂತೆ ಪ್ರಮುಖವಾದಂತಹ ವೃತ್ತಪತ್ರಿಕೆಗಳು ಅಂತಂದರೆ ಇಂಗ್ಲೀಷ್ನಲ್ಲಿ ಹಿಂದೂ, ದಿ ಹಿಂದೂ ಅವರ ಬಿಸ್ನೆಸ್ ಲೈನ್ಸ್ ಬಿಸ್ನೆಸ್ ಲೈನ್ಸ್ ಮತ್ತು ಇನ್ನೊಂದು ಬಿಸ್ನೆಸ್ ಸ್ಟ್ಯಾಂಡರ್ಡ್. ಸೊ ನೀವು ಇಂಗ್ಲೀಷ್ನ ವೃತ್ತಪತ್ರಿಕೆಗಳನ್ನು ಗಮನಿಸೋದಾದರೆ ನನ್ನ ಸಲಹೆ ಅಥವಾ ನನ್ನ ಅಭಿಪ್ರಾಯ the Hindu, the Indian Express, Business Standard ಮತ್ತು ಬಿಸ್ನೆಸ್ ಲೈನ್ಸ್ ಈ ಪತ್ರಿಕೆಗಳನ್ನು ಅವಶ್ಯಕವಾಗಿ ಗಮನಿಸಿ. ಇನ್ನು ಕನ್ನಡದಲ್ಲಿ ಕನ್ನಡದಲ್ಲಿ ಪ್ರಚಲಿತ ಘಟನೆಗಳನ್ನು ಗ್ರಹಿಸೋದಕ್ಕೆ ಸ್ಪರ್ಧಾರ್ಥಿಗಳ ಮತ್ತು ಯಶಸ್ವಿ ಅಭ್ಯರ್ಥಿಗಳ ಅಭಿಪ್ರಾಯದಲ್ಲಿ ಅಭಿಪ್ರಾಯಗಳನ್ನು ಪರಿಗಣಿಸಿ ಅವರ ಅಭಿಪ್ರಾಯವನ್ನು ನಿಮ್ಮ ಮುಂದೆ ಇಡೋದಾದರೆ ಪ್ರಜಾವಾಣಿ ಪ್ರಜಾವಾಣಿ, ವಿಜಯ ಕರ್ನಾಟಕ ಮತ್ತು ಸಂಯುಕ್ತ ಕರ್ನಾಟಕ. ಪ್ರಜಾವಾಣಿ, ವಿಜಯ ಕರ್ನಾಟಕ ಮತ್ತು ಸಂಯುಕ್ತ ಕರ್ನಾಟಕ. ಕನ್ನಡದಲ್ಲಿ ಈ ಮೂರು ಪತ್ರಿಕೆಗಳ ಅಂಕಣಗಳನ್ನು ಮತ್ತು ಈ ಮೂರು ಪತ್ರಿಕೆಗಳ ಬರಹಗಳನ್ನು ಅಥವಾ ಈ ಮೂರು ಪತ್ರಿಕೆಗಳಿರ್ತಕ್ಕಂತಹ ಏನಂತೀವಿ ನ್ಯೂಸ್ ವರ್ತಮಾನದ ಸುದ್ದಿಯ ಹೆಡಿಂಗ್ಗಳನ್ನು ನಾವು ಗಮನಿಸಬಹುದಾಗಿರ್ತದೆ. ಇದು ನ್ಯೂಸ್ ಪೇಪರ್ಗಳಿಗೆ ಸಂಬಂಧಪಟ್ಟಂತೆ. ಆ್ಯಂಡ್ ಎರಡನೇದಾಗಿ ಮಾಸಪತ್ರಿಕೆಗಳಿಗೆ ಸಂಬಂಧಪಟ್ಟಂತೆ ಮಾಸಪತ್ರಿಕೆಗಳಿಗೆ ಸಂಬಂಧಪಟ್ಟಂತೆ ಯಾವ ಅತ್ಯಂತ ಉಪಯುಕ್ತವಾದಂತಹ ಮಾಸಪತ್ರಿಕೆಗಳು? ಇದು ನಾನು ಏನು ಕೆ ಎ ಎಸ್ ಮತ್ತು I A S ಪಾಸಾಗಿರ್ತಕ್ಕಂಥ ಅಭ್ಯರ್ಥಿಗಳ ಇಂಟರ್ವ್ಯೂಗಳನ್ನು ಗಮನಿಸಿ ನಾನು ಪಟ್ಟಿ ಮಾಡಿರ್ತಕ್ಕಂಥವು. ಒಂದು ಯೋಜನಾ ಯೋಜನಾ ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ ಏನಿದೆ ನಮ್ಮ ಭಾರತ ಸರ್ಕಾರದ ಪ್ರಕಟಣೆ, ಅದರಿಂದ ಬರ್ತಕ್ಕಂಥ ಯೋಜನಾ ಕುರುಕ್ಷೇತ್ರ, ಯೋಜನಾ ಮತ್ತು ಕುರುಕ್ಷೇತ್ರ ಇಂಗ್ಲೀಷ್ನಲ್ಲಿ. Economic and Political Weekly, Economic and Political Weekly ಇವು ಇಂಗ್ಲೀಷ್ನಲ್ಲಿ ಉಪಯುಕ್ತವಾದಂತಹ ಪತ್ರಿಕೆಗಳಾಗಿರ್ತವೆ, ಮಾಸಪತ್ರಿಕೆಗಳಾಗಿರ್ತವೆ. ಇನ್ನು ಕನ್ನಡದ ವಿಚಾರಕ್ಕೆ ಬಂದರೆ, ಕನ್ನಡದ ವಿಚಾರದಲ್ಲಿ ಈ ಥರ ನಮಗೆ ಕರ್ನಾಟಕ ವಾರ್ತಾ ಮತ್ತು ಪ್ರಸಾರ ಇಲಾಖೆಯವರು ಯಾವುದೇ ಅಧಿಕೃತ ಮಾಸಪತ್ರಿಕೆಯನ್ನು ಹೊರತರ್ತಾ ಇರಲ್ಲ. ಆದರೆ ಬೇರೆ ಬೇರೆ ಇಲಾಖೆಗಳು ಇದಕ್ಕೆ ಸಂಬಂಧಪಟ್ಟಂಥ ಮಾಸಪತ್ರಿಕೆಗಳನ್ನು ಪ್ರಕಟಿಸ್ತಾ ಇದ್ದಾವೆ. ಉದಾಹರಣೆಗೆ ಜನಪದ, ಮತ್ತು ನಮ್ಮ ಪಂಚಾಯತ್ ರಾಜ್ ಇಲಾಖೆ ಪ್ರಕಟ ಮಾಡ್ತಕ್ಕಂಥ ಕರ್ನಾಟಕ ವಿಕಾಸ. ಈ ರೀತಿ ಕರ್ನಾಟಕ ಸರ್ಕಾರದ ಮತ್ತು ಭಾರತ ಸರ್ಕಾರದ ಇಲಾಖೆಗಳಿಂದ ಅಧಿಕೃತವಾಗಿ ಪ್ರಕಟವಾಗ್ತಕ್ಕಂತಹ ಮಾಸಪತ್ರಿಕೆಗಳನ್ನು ಗಮನಿಸಿ. ಅದರಲ್ಲಿ ನಮಗೆ ಸರ್ಕಾರದ ವಿವಿಧ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಅದರ ಸ್ವರೂಪ, ಲಕ್ಷಣ, ಅದರ ಅದರ ಒಂದು ಅನುದಾನ, ಅವುಗಳ ಪ್ರತಿಫಲ, ಫಲಶ್ರುತಿ, ಈ ಥರದ ಅಂಶಗಳು ನಮಗೆ ಸಿಗ್ತವೆ. ಸೊ ಮಾಸಪತ್ರಿಕೆಗಳಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾದ ಯೋಜನಾ. ಯೋಜನಾ ಪತ್ರಿಕೆ ಕನ್ನಡದಲ್ಲಿ ಕೂಡ ಪ್ರಕಟ ಆಗುತ್ತೆ. ಸೊ ಯೋಜನಾ, ಕುರುಕ್ಷೇತ್ರ ಮತ್ತು ಕರ್ನಾಟಕ ಜನಪದ, ನೀವು ಯಾವ ಇಲಾಖೆಗೆ ಮತ್ತು ಯಾವ ಹುದ್ದೆಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಈ ಮಾಸಪತ್ರಿಕೆಗಳನ್ನು ಕೆಲವನ್ನ ಆಯ್ಕೆ ಮಾಡ್ಕೊಳ್ಬೋದು, ಕೆಲವನ್ನ ಕೈ ಬಿಡ್ಬೋದು. ಒಟ್ಟಾರೆ ಮೊದಲ ಆದ್ಯತೆ ಯಾವತ್ತೂ ಕೂಡ ಸರ್ಕಾರಿ ಇಲಾಖೆಗಳ ಅಧಿಕೃತ ಪ್ರಕಟಣೆಗಳ ಮಾಸಪತ್ರಿಕೆಗಳಿಗೆ ಮೊದಲನೇ ಆದ್ಯತೆಯನ್ನು ಕೊಡಿ. ಇನ್ನು ಖಾಸಗಿಯವರು ಮತ್ತು ಬೇರೆ ಬೇರೆ ಕೋಚಿಂಗ್ ಕ್ಲಾಸ್ನವರು ಪ್ರಕಟ ಮಾಡ್ತಕ್ಕಂಥ ಮಾಸಪತ್ರಿಕೆಗಳು, ಅದರಲ್ಲಿ ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ, ನಾನು ಇಂಥದೇ ಅಂತ ಹೇಳಲ್ಲ, ಏಕೆಂದರೆ ಇತ್ತೀಚೆಗೆ ಅದು ಸ್ಪರ್ಧೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಬಹುತೇಕ ಮಾರ್ಕೆಟಲ್ಲಿ ಇಪ್ಪತ್ತಕ್ಕೂ ಜಾಸ್ತಿ ಕೋಚಿಂಗ್ ಕ್ಲಾಸ್ಗಳ ಮಾಸಪತ್ರಿಕೆಗಳು ನಿಮಗೆ ಸಿಗ್ತಾ ಇದ್ದಾವೆ. ಅದರ ಜೊತೆಗೆ ಅದೇ ಮಾಸಪತ್ರಿಕೆಗಳ ಪಿ ಡಿ ಎಫ್ ಪ್ರತಿಗಳು ನಿಮಗೆ ನೀವು ಇರ್ತಕ್ಕ ಇರಬಹುದಾದಂಥ ಅಥವಾ ಇರ್ತಕ್ಕಂಥ ವಾಟ್ಸಪ್ ಗ್ರೂಪ್ಗಳಲ್ಲಿ, ಬೇರೆ ಬೇರೆ ವಾಟ್ಸಪ್ ಗ್ರೂಪ್ಗಳಲ್ಲಿ, ಟೆಲಿಗ್ರಾಮ್ ಚಾನಲ್ಗಳಲ್ಲಿ, ಅದೇ ಕೋಚಿಂಗ್ ಕ್ಲಾಸ್ನವರೇ ಸ್ಟಾರ್ಟ್ ಮಾಡಿರೋ ಟೆಲಿಗ್ರಾಮ್ ಚಾನಲ್ಗಳಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ ನಿಮಗೆ ಪಿ ಡಿ ಎಫ್ ಪ್ರತಿಗಳು ಕೂಡ ಸಿಗಬಹುದೇನೋ. ಒಂದು ವೇಳೆ ಆ ರೀತಿ ಸಿಗುತ್ತೆ ಅಂತಂದರೆ ಅವನ್ನು ಕೂಡ ನೋಡಿ ನೀವು ಮಾಹಿತಿಗಳನ್ನು ಸಂಗ್ರಹಿಸೋದ್ರಲ್ಲಿ ತಪ್ಪೇನಿಲ್ಲ, ಮತ್ತು ಅದು ಕೂಡ ಪರೀಕ್ಷೆಗೆ ಅನುಕೂಲಕರ ಅಂತ ಅನಿಸುತ್ತೆ ಅನುಕೂಲಕರ ಅಂತ ಅನಿಸುತ್ತೆ. ಇದು ನಾನೀಗ ಎರಡು ವಿಷಯಗಳು ಹೇಳಿದೆ. ಒಂದು, ದಿನಪತ್ರಿಕೆಗಳಲ್ಲಿ ಮುಖಾಂತರ ದಿನಪತ್ರಿಕೆಗಳ ಮುಖಾಂತರ ಯಾವ ರೀತಿ ಪ್ರಚಲಿತ ಘಟನೆಗಳನ್ನು ಗ್ರಹಿಸಬಹುದು ಅಂತ. ಆ್ಯಂಡ್ ಎರಡನೇದಾಗಿ ಮಾಸಪತ್ರಿಕೆಗಳ ಮುಖಾಂತರ ಮತ್ತು ಯಾವನ್ನ ಅವಲಂಬಿಸಿ ನಾವು ವಿವರಗಳನ್ನು ಸಂಗ್ರಹಿಸಬಹುದು ಅಂತ ಹೇಳಿದೆ. ಇನ್ನು ಮೂರನೇ ಅಂಶ ನಾನು ಹೇಳೋದೇನು ಅಂತಂದ್ರೆ, ನಾನು ನಾನು ಹೇಳೋಕ್ಕೆ ಇಷ್ಟಪಡೋದೇನು ಅಂದರೆ, ನಾವು ಬರೀ ಈ ಪ್ರಚಲಿತ ಘಟನೆಗಳನ್ನು ಗ್ರಹಿಸಿದರೆ ಅಥವಾ ಸಂಗ್ರಹಿಸಿದರೆ ಸಾಕಾಗಲ್ಲ. ನಾವು ಎಷ್ಟರ ಮಟ್ಟಿಗೆ ಸಿದ್ಧಗೊಂಡಿದ್ದೀವಿ ಅನ್ನೋದನ್ನು ನಾವು ಪ್ರತಿದಿನ, ದಯವಿಟ್ಟು ಗಮನಿಸಿ ಇದನ್ನು, ವಾರಕ್ಕೆ ಒಂದ್ಸಲ ಅಥವಾ ತಿಂಗಳಿಗೆ ಒಂದ್ಸಲ ಅಥವಾ ಎಕ್ಸಾಮ್ ಹತ್ರ ಬಂದಾಗ ಅಲ್ಲ, ಪ್ರತಿದಿನ ಪ್ರತಿದಿನ ನಮ್ಮ ಗ್ರಹಿಕೆಯನ್ನು ಮತ್ತು ನಮ್ಮ ತಿಳುವಳಿಕೆಯನ್ನು ನಾವು ಪರೀಕ್ಷೆಗೆ ಒಳಪಡಿಸಬೇಕಾಗತ್ತೆ. ಅದು ಹಾಗಾಗಿ ಒಂದು ಸಲಹೆ ಏನು ಅಂದರೆ, ದಯವಿಟ್ಟು ನೀವು ಯಾವುದೇ ಪರೀಕ್ಷೆ ಸಿದ್ಧರಾಗಿ ಅದರಲ್ಲಿ ಪ್ರಚಲಿತ ಘಟನೆಗಳು ಅಂತ ಇರೋದನ್ನು ನೀವು ಓದ್ತಾ ಇದ್ದೀರಾ, ಅದಕ್ಕೆ ಸಿದ್ಧರಾಗ್ತಾ ಇದ್ದೀರಾ ಅನ್ನೋದಾದರೆ ನನ್ನ ಸಲಹೆ ಕನಿಷ್ಠ ಐವತ್ತು ವಸ್ತುನಿಷ್ಠ ಮಾದರಿ ಪ್ರಶ್ನೆಗಳನ್ನು ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ನೀವು ಅಟೆಂಡ್ ಮಾಡಿ, ನೀವು ಅದರಲ್ಲಿ ಭಾಗವಹಿಸಿ. ಇಂಥ ಎಮ್ ಸಿ ಕ್ಯೂಗಳು ಕೂಡ ಬಹುತೇಕ ನಾನು ವಾಟ್ಸಪ್ ಗ್ರೂಪ್ಗಳಲ್ಲಿ ಮತ್ತು ಟೆಲಿಗ್ರಾಮ್ ಚಾನಲ್ಗಳಲ್ಲಿ ನಾನು ಗಮನಿಸಿದ್ದೀನಿ ಅವನ್ನ. ನೀವು ಅಥವಾ ನಿಮ್ಮ ಸ್ನೇಹಿತರು ಯಾರಾದರೂ ಸೇರಿದರೆ ಅಥವಾ ಚಾನಲ್ಸಲ್ಲಿ ಇದ್ದರೆ ಅಂತಂದರೆ ನಿಮಗೂ ಸಿಗ್ತಾ ಇರ್ತವೆ. ಪ್ರತಿದಿನ ಇಂದಿನ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳು ಅಂತ ಕಳಿಸ್ಕೊಡ್ತಾ ಇರ್ತಾರೆ. ದಯವಿಟ್ಟು don't go for the answer immediately. ನಾವು ತುಂಬ ಜನ ಮಾಡೋದು ಅದೇ, ಒಂದು ಪ್ರಶ್ನೆ ಇರುತ್ತೆ, ಪ್ರಶ್ನೆ ಓದ್ತೀವಿ, ಆಪ್ಷನ್ ಓದಲ್ಲ, ಆಪ್ಷನ್ ಓದಲ್ಲ, ನೇರವಾಗಿ ಉತ್ತರ ಏನು ಅಂತ ನೋಡ್ತೇವೆ. ದಯವಿಟ್ಟು ಆ ಥರ ಮಾಡಬೇಡಿ. ಒಂದು ನೋಟ್ಬುಕ್ ತೊಗೊಳ್ಳಿ, ನೋಟ್ಬುಕ್ಕಲ್ಲಿ ಆ ಪ್ರಶ್ನೆ ಏನಿರುತ್ತಲ್ವ ಆ ಪ್ರಶ್ನೆಯನ್ನು ಮಾತ್ರ ಬರ್ಕೊಡಿ. ನಿಮಗೆ ಆಬ್ಜೆಕ್ಟ್ ಆ ನಾಲ್ಕು ಆಪ್ಷನ್ ಇದಾವಲ್ವಾ, ನಾಲ್ಕು ಆಪ್ಷನ್ ಬರ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಆನ್ಸರ್ ಇರುತ್ತೆ ನೋಡ್ರಿ, ಆನ್ಸರನ್ನು ಡೈರೆಕ್ಟಾಗಿ ಆಪ್ಷನ್ ಏನಿರುತ್ತೋ ಅದನ್ನು ವಿತ್ ಆನ್ಸರ್ ಬರ್ಕೊಳ್ಳಿ. ಆವಾಗ ನಿಮಗೆ ಆಬ್ಜೆಕ್ಟಿವ್ ಕ್ವಶನ್ ಬದಲು one liner question bank ready ಆಗುತ್ತೆ. ಆಬ್ಜೆಕ್ಟಿವ್ ಕ್ವಶನ್ ಅಂತಂದರೆ ಪ್ರಶ್ನೆ ಮತ್ತು ನಾಲ್ಕು ಆಯ್ಕೆಗಳಿರುತ್ತೆ. ಆದರೆ ಇಲ್ಲಿ ನೀವು ಪ್ರಶ್ನೆ ಮತ್ತು ಒಂದು ಸಾಲಲ್ಲಿ ಉತ್ತರ ಬರ್ಕೊಳ್ಳೋದ್ರಿಂದ ನಿಮಗೆ one liner current events book ನಿಮ್ಮದೇ ಆದಂತಹ ಒಂದು ಪ್ರಿಪೇರ್ ಆಗುತ್ತೆ. ಆದ್ದರಿಂದ ದಯವಿಟ್ಟು ನಾವು ಎಷ್ಟು ಓದ್ತಿದ್ದೀವಿ, ಎಷ್ಟು ಗ್ರಹಿಸ್ತಾ ಇದ್ದೀವಿ ಅನ್ನೋದನ್ನು ಕಾಲ ಕಾಲಕ್ಕೆ, ಅಂದರೆ ಅವತ್ತಿಂದ ಅವತ್ತೇ ಪರೀಕ್ಷೆ ಮಾಡ್ಕೊಳ್ಳೋದು ತುಂಬ ಅವಶ್ಯಕ ಆಗಿರುತ್ತೆ. ನನ್ನ ಒಂದು ಸಲಹೆ, ಕನಿಷ್ಠ ಐವತ್ತು ಪ್ರಶ್ನೆಗಳು ಪ್ರತಿದಿನ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಪರೀಕ್ಷಿಸಿಕೊಳ್ಳಿ. ಆ್ಯಂಡ್ ಪರೀಕ್ಷೆ ಹತ್ತಿರಕ್ಕೆ ಬಂದಾಗ, ಪರೀಕ್ಷೆ ಹತ್ತತ್ರ ಬಂದಾಗ ಪ್ರತಿದಿನ ನೂರು ಪ್ರಶ್ನೆಗಳನ್ನಾದರೂ ಸಾಲ್ವ್ ಮಾಡೋಕ್ಕೆ, ಕನಿಷ್ಠ ಪರಿ ಪರೀಕ್ಷೆಯ ಹಿಂದಿನ ಹದಿನೈದು ದಿನಗಳು ಪ್ರತಿದಿನ ನೂರು ಪ್ರಶ್ನೆಗಳನ್ನಾದರೂ ಸಾಲ್ವ್ ಮಾಡೋದಕ್ಕೆ, ಅವುಗಳನ್ನು ಉತ್ತರಿಸೋದಕ್ಕೆ ಪ್ರಯತ್ನ ಪಡಿ ಪ್ರಯತ್ನ ಪಡಿ. ಇನ್ನು ಕೆಲವು ಇಲ್ಲಿ ನಾವು ಎಚ್ಚರಿಕೆಗಳನ್ನು ತೊಗೋಬೇಕಾಗುತ್ತೆ. ಕೆಲವು ನಾವು ಕಾಷನ್ಸ್ ಅಂತ ಕರಿತೀವಿ ಇದನ್ನ. ಏನು ಅಂತಂದರೆ, ಈಗ ನ್ಯೂಸ್ ಪೇಪರಲ್ಲಿ ಅದಿರುತ್ತೆ ಹದಿನಾರು ಪೇಜು, ಇಪ್ಪತ್ತು ಪೇಜು, ಹಿಂದೂ ಆಗ್ಬಿಟ್ರೆ ಕೆಲವು ಸರಿ ಮೂವತ್ತು ಮೂವತ್ತಾರು ಪೇಜ್ವರೆಗೂ ಇರುತ್ತೆ ಅದು. ಹಾಗಾದರೆ ನ್ಯೂಸ್ ಪೇಪರಲ್ಲಿ ನಾವು ಏನನ್ನು ಓದಬೇಕು, ಅಷ್ಟೊಂದು ಓದಬೇಕಾ, ಪ್ರತಿಯೊಂದು ನೆನ್ಪಿಟ್ಕೋಬೇಕಾ, ಪ್ರತಿಯೊಂದನ್ನು ಗುರುತು ಮಾಡ್ಕೋಬೇಕಾ, ಪ್ರತಿಯೊಂದು ಇಂಪಾರ್ಟೆಂಟಾ ಅನ್ನೋ ಒಂದು ಪ್ರಶ್ನೆ ಏನಿರ್ತಲ್ವಾ. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಎಚ್ಚರಿಕೆಗಳು ತಗೊಳ್ಳಿ. ಏನು ಅಂತಂದರೆ, ನ್ಯೂಸ್ ಪೇಪರಲ್ಲಿ ಬರ್ತಕ್ಕಂತಹ ಪ್ರತಿಯೊಂದು ಮಾಹಿತಿಯೂ ನಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ದೃಷ್ಟಿಯಿಂದ ಅದು ಅವಶ್ಯಕ ಮಾಹಿತಿ ಅಲ್ಲ. ಆದರೆ ದೈನಂದಿನ, ನಾನು ನ್ಯೂಸ್ ಪೇಪರ್ ಅಂತಂದರೆ ಪ್ರತಿದಿನದ ಏನು ದಿನಪತ್ರಿಕೆಯ ದಿನಪತ್ರಿಕೆಯ ಪ್ರತಿಯೊಂದು ಅಂಶಗಳನ್ನು ಸಹ ನಾವು ನೋಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದರೆ ಅಲ್ಲಿ ನಾವು ಕೆಲವನ್ನ ತೋ ಕೆಲವನ್ನ ಗಮನಿಸಬೇಕಾಗತ್ತೆ. ಏನು ಅಂತಂದರೆ, the first of all ನಾವು ಗಮನಿಸಬೇಕಾಗಿರೋದೇನು ಅಂತಂದರೆ, ನಾವು ಎಷ್ಟು ಗಂಟೆ ಓದ್ತಾ ಇದ್ದೀವಿ ಅನ್ನೋದನ್ನು, ನಾವು ಪ್ರಚಲಿತ ಘಟನೆಗಳಿಗಾಗಿ ಎಷ್ಟು ಗಂಟೆಯನ್ನು ಮೀಸಲಿಡ್ತಾ ಇದ್ದೀವಿ ಅನ್ನೋದು ಬೇಕು. ನಮ್ಮ ಈ ಕೆ ಎ ಎಸ್ ಮತ್ತು I A S ಇಂಟರ್ವ್ಯೂಗಳನ್ನು ನೋಡಿ ನಾನು ಇದಕ್ಕೆ ಸ್ವಲ್ಪ ಪಾಯಿಂಟ್ ಮಾಡಿಬಿಟ್ಟು ನಿಮ್ಮ ಜೊತೆ ಮಾತಾಡ್ತಿದ್ದೀನಿ ಅಂತ ಈಗಾಗಲೇ ಹೇಳಿದೆ. ಅವರ ಅನುಭವದಲ್ಲಿ ಹೇಳೋದಾದರೆ, ಕೆ ಎ ಎಸ್ ಮತ್ತು I A S ಪಾಸಾಗಿರೋರ ಅನುಭವದಲ್ಲಿ ನಿಮಗೆ ಹೇಳೋದಾದರೆ, ಪ್ರತಿಯೊಬ್ಬ ವಿದ್ಯಾರ್ಥಿ, ಏನು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧರಾಗ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿ ಪ್ರತಿದಿನ ಪ್ರತಿದಿನ ಕನಿಷ್ಠ ಒಂದರಿಂದ ಎರಡರವರೆಗೆ ಒಂದರಿಂದ ಎರಡರವರೆಗೆ ಒಂದು ಒಂದರಿಂದ ಎರಡು ಗಂಟೆಗಳ ಕಾಲ ಈ ಪ್ರಚಲಿತ ಘಟನೆಗಳನ್ನು ಅಧ್ಯಯನ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಅದರಲ್ಲೇ ಮತ್ತೆ ಸ್ಪ್ಲಿಟ್ ಮಾಡಿಕೊಡ್ರಿ. ಎರಡು ಗಂಟೆಗಳು ಅಂತಂದರೆ ನೂರ ಇಪ್ಪತ್ತು ನಿಮಿಷ ಅಂತ ಅನ್ಕೊಳ್ಳೋಣಂತೆ. ಈ ನೂರ ಇಪ್ಪತ್ತು ನಿಮಿಷದಲ್ಲಿ ಮೂವತ್ತರಿಂದ ನಲವತ್ತೈದು ನಿಮಿಷ ಅಂದರೆ ಅರ್ಧ ಮುಕ್ಕಾಲು ಗಂಟೆ ಎವ್ರಿಡೇ ನ್ಯೂಸ್ ಪೇಪರ್ಸ್, ದಿನಪತ್ರಿಕೆಗಳನ್ನು ನೋಡ್ಕೊಳ್ಳೋದಕ್ಕೆ. ಆ್ಯಂಡ್ ಇನ್ನೂ ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಏನಕ್ಕೆ ಅಂತಂದರೆ ಅದರಲ್ಲಿರ್ತಕ್ಕಂತಹ ಪ್ರಮುಖ ಘಟನೆಗಳನ್ನು ಪಟ್ಟಿ ಮಾಡ್ಕೊಳ್ಳೋದಕ್ಕೆ. ಪ್ರಮುಖ ಘಟನೆಗಳು ಅಂತಂದರೆ ಅಂತಾರಾಷ್ಟ್ರೀಯ ವಿದ್ಯಮಾನಗಳು, ರಿವರ್ಸ್ ಆರ್ಡರಲ್ಲಿ ಬರ್ತೀನಿ ನಾನು. ಅಂತಾರಾಷ್ಟ್ರೀಯ ವಿದ್ಯಮಾನಗಳು, ದೇಶೀಯ ವಿದ್ಯಮಾನಗಳು ಮತ್ತು ಪ್ರಚಲಿತ ರಾಜಕೀಯ ಬೆಳವಣಿಗೆಗಳು, ಪ್ರಚಲಿತ ಆರ್ಥಿಕ ಬೆಳವಣಿಗೆಗಳು, ಸಿನಿಮಾ ಮತ್ತು ಕ್ರೀಡೆ, ಸಿನಿಮಾ ಮತ್ತು ಕ್ರೀಡೆ, ಈ ರೀತಿಯ ಸುದ್ದಿಗಳನ್ನು ಪ್ರಮುಖ ಹೆಡಿಂಗ್ಸ್ ಏನಿರುತ್ತಲ್ವ, ನಾವು ಹೆಡ್ಲೈನ್ಸ್ ಅಂತ ಕರಿತೀವಿ, ಹೆಡ್ಲೈನ್ಸನ್ನು ಒಂದು ಕಡೆ ನೋಟ್ ಮಾಡ್ಕೊಳ್ಳಿ. ಇನ್ನು ಪ್ರತಿದಿನ ಕನಿಷ್ಠ ಐವತ್ತು ನಾವು ಏನು ವಸ್ತುನಿಷ್ಠ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋದಕ್ಕೆ ಪ್ರಯತ್ನ ಪಡಬೇಕು ಅಂತ ಹೇಳಿದ್ವಿ. ಈ ವಸ್ತುನಿಷ್ಠ ಪರೀಕ್ಷೆಗಳನ್ನು, ಈ ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡೋದಕ್ಕೆ ಏನು ಮಾಡಬೇಕು ಅಂತಂದರೆ ಕನಿಷ್ಠ ಹತ್ತರಿಂದ ಹದಿನೈದು ನಿಮಿಷ ಅಥವಾ ಮೂವತ್ತು ನಿಮಿಷ ಅದಕ್ಕೋಸ್ಕರ ಡೆಡಿಕೇಟ್ ಮಾಡಬೇಕು. ಸೊ ಅಲ್ಲಿಗೆ ಹೆಚ್ಚು ಕಡಿಮೆ ಮುಕ್ಕಾಲು ಗಂಟೆ ಪ್ಲಸ್ ಮುಕ್ಕಾಲು ಗಂಟೆ ಅಂದರೆ ಒಂದೂವರೆ ಗಂಟೆ ಪ್ಲಸ್ ಅರ್ಧ ಗಂಟೆ ನಮ್ಮ ಪರೀಕ್ಷೆ. ಒಂದು ಅಂದರೆ ಪ್ರಚಲಿತ ಘಟನೆಗಳಿಗೆ ಸಿದ್ಧ ಆಗಬೇಕಾದ್ರೆ ಕನಿಷ್ಠ ನಾವು ಎರಡು ಗಂಟೆಗಳ ಕಾಲಾವಕಾಶವನ್ನಾದರೂ ಕೊಡಬೇಕಾಗತ್ತೆ. ಅದರಲ್ಲಿ ಮುಕ್ಕಾಲು ಗಂಟೆ ದಿನಪತ್ರಿಕೆಗಳನ್ನು ನೋಡೋದಕ್ಕೆ ಆ್ಯಂಡ್ ಮುಕ್ಕಾಲು ಗಂಟೆ ಯಾವುದಕ್ಕೆ ಅದರಿಂದ ನೋಟ್ಸ್ ಮಾಡ್ಕೊಳ್ಳೋದಕ್ಕೆ, ಇನ್ನು ಅರ್ಧ ಗಂಟೆ ನಾವು ಅದನ್ನ ಪರೀಕ್ಷೆ ಮಾಡ್ಕೊಳ್ಳೋದಕ್ಕೆ. ಈ ರೀತಿ ಒಂದು ಟೈಮ್ ಟೇಬಲ್ ಅಥವಾ ಒಂದು ಒಂದು ಶೆಡ್ಯೂಲನ್ನು ಮಾಡಿ ಅದರ ಪ್ರಕಾರ ನೋಡ್ಕೊತ ಹೋಗೋದು ಒಳ್ಳೆಯದಾಗುತ್ತೆ. ಇನ್ನು ಹಾಗಾದರೆ ಮಾಸಪತ್ರಿಕೆಗಳನ್ನು ನೋಡೋದಕ್ಕೆ ಅವಧಿ ಯಾವಾಗ? ಮಾಸಪತ್ರಿಕೆಗಳನ್ನು ನೋಡೋದಕ್ಕೆ ಪ್ರತಿ ತಿಂಗಳಲ್ಲಿ ಎರಡರಿಂದ ನಾಲ್ಕು ದಿನ ಇದಕ್ಕೋಸ್ಕರ ರಿಸರ್ವ್ ಇಟ್ಬಿಡ್ರಿ. ಮಾಸಪತ್ರಿಕೆಗಳನ್ನು ನೋಡೋದಕ್ಕೆ ಎರಡರಿಂದ ನಾಲ್ಕು ದಿನ ಇದೇ ಪ್ಯಾಟರ್ನಲ್ಲೇ ತೊಗೊಳ್ರಿ. ಒಂದು ಮುಕ್ಕಾಲು ಗಂಟೆ ಆ ಮಾಸಪತ್ರಿಕೆಗಳ ಘಟನೆಗಳನ್ನು ಗಮನಿಸೋದಕ್ಕೆ, ಇನ್ನೂ ಒಂದು ಮುಕ್ಕಾಲು ಗಂಟೆ ಅವುಗಳನ್ನು ಒಂದು ಲೈನರ್ ನೋಟ್ಸ್ ಥರ ಮಾಡೋದಕ್ಕೆ, ಇನ್ನೂ ಒಂದು ಅರ್ಧ ಗಂಟೆ ಎಮ್ ಸಿ ಕ್ಯೂಗಳನ್ನು ಅಟೆಂಡ್ ಮಾಡೋದಕ್ಕೆ. ಇದು ಯಾವ ರೀತಿ ನಾವು ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಒಂದು ಶೆಡ್ಯೂಲನ್ನು ಅಥವಾ ಯಾವ ಸಿದ್ಧತೆಯನ್ನು ಮಾಡ್ಕೊಳ್ಳೋದಕ್ಕೆ ಟೈಮನ್ನು ಕೊಡ್ಬೋದು ಅನ್ನೋದಕ್ಕೆ. ಇದು ತೀರಾ ಅಸಾಧ್ಯವಾದ ಕೆಲಸ ಏನಲ್ಲ. ಇದು ದಿನದಲ್ಲಿ ಎರಡು ಗಂಟೆ ಎಲ್ಲ ವಿಷಯಗಳ ಜೊತೆಗೆ ನಾವು ಯಾವುದೋ ಒಂದು ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದೀವಿ, ಅದರಲ್ಲಿ ಒಂದು ಸಬ್ಜೆಕ್ಟ್ ಓದೋದಿರುತ್ತೆ, ಜನರಲ್ ಪೇಪರಲ್ಲಿ ಬೇರೆ ಬೇರೆ ಟಾಪಿಕ್ಸ್ ಓದೋದಿರುತ್ತೆ. ಸೊ ಜನರಲ್ ಪೇಪರಲ್ಲಿ ಅರೌಂಡ್ ಟ್ವೆಂಟಿ ಪರ್ಸೆಂಟ್ ಪ್ರಶ್ನೆಗಳು ಬರೋದ್ರಿಂದಾಗಿ, ನೂರಲ್ಲಿ ಇಪ್ಪತ್ತರಷ್ಟು ಬರೋದ್ರಿಂದಾಗಿ ಈ ಒಂದು ಅಥವಾ ಎರಡು ಗಂಟೆ ಅಷ್ಟಾದ್ರೂ ಸಮಯ ಇಡಬೇಕಾಗುತ್ತೆ. ಒಂದು ವೇಳೆ ನೀವು ಇದನ್ನು ಕಡಿಮೆ ಮಾಡೋದಾದರೆ ಪ್ರಪೋರ್ಷನೇಟ್ಲಿ ಕಡಿಮೆ ಮಾಡ್ತಾ ಬರ್ರಿ, ಇನ್ ಕೇಸ್ ಜಾಸ್ತಿ ಮಾಡೋದಾದರೆ ಪ್ರಪೋರ್ಷನೇಟ್ಲಿ ಜಾಸ್ತಿ ಮಾಡ್ತಾ ಬರ್ರಿ. ನಿಮ್ಮ ಅನುಕೂಲ ಮತ್ತು ಸಮಯಾವಕಾಶಕ್ಕೆ ಸಂಬಂಧಪಟ್ಟಂತಹ ವಿಚಾರ ಇದು. ನಾನೊಂದು ಐಡಿಯಲ್ ಅನ್ನೋ ಥರ ಹೇಳಿದೆ ಅಷ್ಟೇ. ಇನ್ನು ಎರಡನೇ ವಿಚಾರ ಏನು ಅಂತಂದರೆ, ಯಾವುದೇ ಒಂದು ಸುದ್ದಿಯನ್ನು ನೋಟ್ ಮಾಡ್ಕೋಬೇಕಾದ್ರೆ ಅಂತ ನಾನು ಹೇಳಿದೆ. ನಾನು ನೋಟ್ ಮಾಡ್ಕೋಬೇಕಾದ್ರೆ ನ್ಯೂಸ್ ಪೇಪರಲ್ಲಿ ಇರ್ತಕ್ಕಂತಹ ಅಥವಾ ಮ್ಯಾಗ್ಝಿನಲ್ಲಿ ಇರ್ತಕ್ಕಂತಹ ಇಡೀ ವಿವರಗಳನ್ನು ನಾವು ಬರ್ಕೋಬೇಕಾ ಅನ್ನೋ ಒಂದು ವಿಷಯ ಬರುತ್ತೆ. ಇಲ್ಲ, ಆ ಥರ ಬರೆಯೋದು ಬೇಡ. ನಾವಲ್ಲಿ ತಗೋಬೇಕಾಗಿರೋದೇನು ಅಂತಂದರೆ, ಒಂದು ಸುದ್ದಿ ಇದೆ ಅಂತಂದರೆ ಅದು ಸುದ್ದಿ ಆಗೋದಕ್ಕೆ ಕಾರಣ ಏನು, ಅದು ಸುದ್ದಿ ಆಗೋದಕ್ಕೆ ಕಾರಣ ಏನು. ಎರಡನೇದು, ಆ ಒಂದು ಘಟನೆಯ ಹಿನ್ನೆಲೆ ಏನು, ಅಥವಾ ಆ ಒಂದು ಘಟನೆಗೆ ಆ ಘಟನೆ ಹುಟ್ಟ ಹುಟ್ಟಾಗೋದಕ್ಕೆ ಅಥವಾ ಉಂಟಾಗೋದಕ್ಕೆ ಕಾರಣಗಳೇನು. ಆ್ಯಂಡ್ ಮೂರನೇದಾಗಿ ಪ್ರಸ್ತುತ ಸ್ಥಿತಿ ಏನು, ಆ ಒಂದು ಘಟನೆಯ ಪ್ರಸ್ತುತ ಸ್ಥಿತಿ ಏನು. ಆ್ಯಂಡ್ ನಾಲ್ಕನೇದಾಗಿ ಆ ಘಟನೆ ಉಂಟಾಗೋದಕ್ಕೆ ಕಾರಣಗಳು ಮತ್ತು ಪರಿಣಾಮಗಳು. ನಾವಿಲ್ಲಿ ಆರೋಪ ಮತ್ತು ಪ್ರತ್ಯಾರೋಪಗಳು ಅಂತ ಕೇಳ್ತಾ ಇರ್ತೀವಿ. ಹಂಗಾಗಬೇಕಾಗಿತ್ತು, ಹಿಂಗಾಗಬಾರ್ದಾಗಿತ್ತು, ಯಾವುದೋ ಈಗ ಅನ್ನೋದಕ್ಕೆ ಅಂದರೆ ನಾವು ಪ್ರೋಸ್ ಆ್ಯಂಡ್ ಕಾನ್ಸ್ ಅಂತ ಏನು ಕರಿತೀವಿ. ಅದರ ಎರಡೂ ಒಂದು ನಾವು ಒಂದು ರೀತಿ ಬ್ಯಾಲೆನ್ಸ್ಡ್ ದೃಷ್ಟಿಕೋನವನ್ನು ದಲ್ಲಿ ಇರ್ತಕ್ಕಂಥ ಮಾಹಿತಿಗಳನ್ನು ಎರಡು ಕಡೆ ಗುರ್ತಾಕೊಳ್ಳಿ. ಹಿಂಗಾಗಬೇಕಾಗಿತ್ತು ಅನ್ನೋದೊಂದು, ಹಿಂಗಾಗಬಾರ್ದಾಗಿತ್ತು ಅನ್ನೋದು ಒಂದಿರುತ್ತೆ, ಎರಡು ಗುರ್ತಾಕೊಳ್ಳಿ. ಆ್ಯಂಡ್ ಅದನ್ನು ಸಂಬಂಧಪಟ್ಟಂತೆ ಕೆಲವು ಸಲಹೆಗಳು ಈ ಥರ ಘಟನೆ ಆಗಬಾರ್ದಾಗಿತ್ತು ಅಥವಾ ಈ ಥರ ಘಟನೆಗಳು ಮುಂದೆ ಆಗದಂತೆ ತಡೆಗಟ್ಟೋದಕ್ಕೆ ಈ ರೀತಿ ಕ್ರಮಗಳನ್ನು ಕೈಗೊಳ್ಳಬಹುದು ಅನ್ನೋ ಕೆಲವು ಸಲಹೆಗಳನ್ನು ಕೂಡ ನಾವು ಕಾಣಬಹುದು ಮಾಸಪತ್ರಿಕೆಗಳಲ್ಲಿ. ಅವನ್ನು ಕೂಡ ಗುರುತಾಕೊಟ್ರೆ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ ನಿಮಗೆ, ಒಂದು ಉದಾಹರಣೆ ಕೊಡ್ತೀನಿ. ವಯನಾಡಲ್ಲಿ ಭೂಕುಸಿತ ಆಯಿತು. ವಯನಾಡಲ್ಲಿ ಭೂಕುಸಿತ ಆಯಿತು ಆ್ಯಂಡ್ ಅಫ್ಕೋರ್ಸ್ ಅದು ಒಂದು ಪ್ರಚಲಿತ ಘಟನೆಗೆ ಅವಶ್ಯಕವಾಗಿ ಬರ್ತಕ್ಕಂಥ ಒಂದು ವಿಚಾರ. ವಯನಾಡಲ್ಲಿ ಭೂಕುಸಿತ ಹೇಳಿದೆ, ಕಾರಣ ಏನು? ವಯನಾಡಲ್ಲಿ ಭೂಕುಸಿತ ಆಗೋದಕ್ಕೆ ಕಾರಣ ಏನು ಒಂದು. ಎರಡನೇದು, ಭೂಕುಸಿತಗಳು ಅಂತ ಉಂಟಾಗೋದಕ್ಕೆ ಸಾಮಾನ್ಯ ಇನ್ ಜನರಲ್, ಅದು ವಯನಾಡ್ ಆಗಿರಲಿ ಹಿಮಾಚಲ ಪ್ರದೇಶ ಆಗಿರಲಿ, ಭೂಕುಸಿತಗಳು ಅಂತ ಉಂಟಾಗೋದಕ್ಕೆ ಕಾರಣಗಳೇನು? ವಯನಾಡು ಹೊರತುಪಡಿಸಿ ಇತ್ತೀಚಿನ ದಿನಗಳಲ್ಲಿ ಬೇರೆ ಎಲ್ಲಿ ಇಂತಹ ದೊಡ್ಡ ಪ್ರಮಾಣದ ಭೂಕುಸಿತಗಳಾಗ್ತವೆ, ಇದನ್ನು ನಾವು ಬ್ಯಾಕ್ಗ್ರೌಂಡ್ ನಾಲೆಜ್ ಅಂತ ಕರಿತೀವಿ. ಆ್ಯಂಡ್ ಪ್ರಸ್ತುತ ಸ್ಥಿತಿಗತಿ ಏನು ಅಂದರೆ, ವಯನಾಡಲ್ಲಿ ಭೂಕುಸಿತ ಆದಂತಹ ಅದಕ್ಕೆ ಒಳಪಟ್ಟಂತಹ ಹಳ್ಳಿಗಳು ಅಥವಾ ಗ್ರಾಮಗಳು ಯಾವುವು, ನಂತರದಲ್ಲಿ ಏನಾಗಿದೆ, ಸಾವು ನೋವುಗಳ ಸಂಖ್ಯೆ ಎಷ್ಟಾಗಿದೆ, ಪರಿಹಾರ ಕ್ರಮಗಳು ಏನಾಗಿದೆ ಅಂತ. Then ಮತ್ತೊಂದು ಪಾರ್ಟ್ ಬರಬೇಕು, ಏನು ಅಂದರೆ ಪ್ರೋಸ್ ಅಂಡ್ ಕಾನ್ಸ್ ಎರಡನ್ನು ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳ್ತಾ ಇದ್ದೆ ನಾನು. ಯೂಶುವಲಿ ಇದು ನಮಗೆ ಡಿಸ್ಕ್ರಿಪ್ಟಿವ್ ಎಕ್ಸಾಮಲ್ಲಿ ತುಂಬ ತುಂಬ ಯೂಸ್ ಆಗುತ್ತೆ, ತುಂಬ ತುಂಬ ಅನುಕೂಲ ಆಗುತ್ತೆ. ಇದು ಅಬ್ಜೆಕ್ಟಿವಲ್ ಅಷ್ಟು ನೇರವಾಗಿ ಆಗದೇ ಇರ್ಬೋದು, ಬಟ್ ಡಿಸ್ಕ್ರಿಪ್ಟಿವಲ್ಲಿ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ನಮಗೆ. ಏನು ಅಂತಂದರೆ, ವಯನಾಡು ಭೂಕುಸಿತಕ್ಕೆ ಕಾರಣಗಳು, ಪರಿಸರವಾದಿಗಳ ವಾದಗಳು ಮತ್ತು ಅಭಿವೃದ್ಧಿವಾದಿಗಳ ವಾದಗಳು, ಈ ಥರ ಬ್ಯಾಲೆನ್ಸ್ ಮಾಡಬೇಕು ಅದನ್ನು. ಅದಾದ ಮೇಲೆ ಈ ಥರದ ಭೂಕುಸಿತವನ್ನು ತಡೆಗಟ್ಟೋದಕ್ಕೆ ಈಗಾಗಲೇ ಏನಾದರೂ ಸಲಹೆಗಳು ಬಂದಿದ್ವಾ, ವಿ ಎನ್ ಗಾಡ್ಗಿಲ್ ಸಮಿತಿ, ಕಸ್ತೂರಿ ರಂಗನ್ ಸಮಿತಿ, ಇವುಗಳ ಬಗ್ಗೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ನಾಲೆಜ್, ಸ್ವಲ್ಪ ಹಿನ್ನೆಲೆ, ಅದು ಏನು ಹೇಳಿತ್ತು, ಯಾವಾಗ ಫಾರ್ಮೇಷನ್ ಆಯಿತು, ಏನು ಹೇಳಿತ್ತು, ಇದಕ್ಕೆ ಸಂಬಂಧಪಟ್ಟಂತೆ ಈ ರೀತಿ. ಇದು ಪ್ರತಿಯೊಂದು ವಿಚಾರಕ್ಕೂ ಅಲ್ಲ. ಈಗ ಭಾರತ, ಈ ಮಹಾರಾಜ ಕಪ್ಪಲ್ಲಿ ಹುಬ್ಳಿ ಮತ್ತು ಮೈಸೂರು ಮಧ್ಯೆ ಮ್ಯಾಚ್ ನಡೀತು, ಅದರಲ್ಲಿ ಯಾರೋ ಒಬ್ಬರು ಗೆದ್ದರು, ಇದು ಪ್ರಚಲಿತ ಘಟನೆ ಅಂತ ಅನ್ಸ್ಕೊಡಲ್ಲ, ಇದು ಸುದ್ದಿ ಅಷ್ಟೇ, ಪ್ರಚಲಿತ ಘಟನೆ ಅಂತ ಅನ್ಸ್ಕೊಡಲ್ಲ. ಆದರೆ ವಯನಾಡಲ್ಲಿ ಭೂಕುಸಿತ ಆಯಿತು, ಇದು ಪ್ರಚಲಿತ ಘಟನೆ ಅಂತ ಅನ್ಸ್ಕೊಡುತ್ತೆ. ಆ್ಯಂಡ್ ಕಳೆದ ವರ್ಷ ಆಂಧ್ರ ಪ್ರದೇಶ ಸರ್ ಒರಿಸ್ಸಾದಲ್ಲಿ ಎರಡು ರೈಲುಗಳ ಡಿಕ್ಕಿ ಆಗಿತ್ತು. ಸೊ ಇದು ಪ್ರಚಲಿತ ಘಟನೆ ಅಂತ ಅನ್ಸ್ಕೊಡುತ್ತೆ. ರೈಲುಗಳ ಡಿಕ್ಕಿ ಯಾಕೆ, ರೈಲುಗಳ ಡಿಕ್ಕಿಗಳನ್ನು ಇತ್ತೀಚೆಗೆ ನಡೆದಂತಹ ಪ್ರಮುಖ ಘಟನೆಗಳು ಯಾವುವು, ಪ್ರಸ್ತುತ ಇತ್ತೀಚೆಗೆ ಯಾವಾದರೂ ಇದ್ದಾವ, then ಎರಡನೇದು ಅದನ್ನು ತಡೆಗಟ್ಟೋದಕ್ಕೆ ಯಾವ್ದಾದ್ರು ಕ್ರಮಗಳು ಕೈಗೊಂಡಿದ್ದಾವ, ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳನ್ನು ಮತ್ತು ವೈಜ್ಞಾನಿಕ ಬದಲಾವಣೆಗಳನ್ನು ಅಳವಡಿಸಿಕೊಳ್ಳಲಾಗಿದೆ, ಈ ರೀತಿಯ ಅಂಶಗಳನ್ನು ನೀವು ಗಮನಿಸಿದಂತಹ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ನೋಟ್ಸ್ ಮಾಡ್ಕೊಳ್ಳಿ. ಸೊ ಒಂದು ಭಾಗದಲ್ಲಿ ಓದ್ಕೊಳ್ಳೋದು, ಅದನ್ನ ಗ್ರಹಿಸೋದು, ತಿಳ್ಕೊಳ್ಳೋದು, ಮತ್ತು ಎರಡನೇ ಭಾಗದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಈ ಅಂಶಗಳನ್ನು ಒಳಗೊಂಡಂತೆ ಒಂದು ಸಣ್ಣ ನೋಟ್ಸ್ ಮಾಡೋದು. ಒಂದು ಸಲಹೆ ಏನು ಅಂತಂದರೆ, ಈಗಾಗಲೇ ನಾವು ಮಾರ್ಕೆಟಲ್ಲಿ ಮಾಸಪತ್ರಿಕೆಗಳು ಅಂತ ಹೇಳಿದ್ನಲ್ಲ, ಸಾಕಷ್ಟು ಕೋಚಿಂಗ್ ಕ್ಲಾಸ್ನವರು ಇದ್ದಾರೆ ಆ್ಯಂಡ್ ಅವರ ಪರಿಶ್ರಮ ನಿಮಗೆ ಒಂದಷ್ಟು ಸಮಯವನ್ನು ಉಳಿಸ್ಬೋದು. ಆದರೆ ನೀವೊಂದು ಗ ಅವನ್ನ ನೀವು ಯಾವುದೋ ಒಂದು ಮ್ಯಾಗಝಿನ್ ತೊಗೊಳ್ರಿ, ಕರೆಂಟ್ ಇವೆಂಟ್ಸ್ ನೋಡ್ತಾ ಇರಬೇಕಾದ್ರೆ ಈ ಒಂದು ಅಂಶಗಳನ್ನು ಕವರ್ ಮಾಡಿದಾರ ಅಂತ ನೋಡಿ. ನೀವು ಈ ಎಲ್ಲ ಅಂಶಗಳು ಕವರ್ ಮಾಡಿದಾರೆ ಅಂತಂದರೆ ನೀವು ನೋಟ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ ಕೇಸ್ ಕವರ್ ಮಾಡಿಲ್ಲ ಅಂದರೆ ನೀವೇ ನಿಮ್ಮ ಒಂದು ಸ್ವಂತ ನೋಟ್ಸನ್ನು ಮಾಡಿ. ನೋಟ್ಸ್ ಹೇಗಿರಬೇಕು ಲಕ್ಷಣಗಳು ನಾನು ಹೇಳ್ಬಿಡ್ತೀನಿ. ನೋಟ್ಸ್ ಯಾವತ್ತೂ ಕೂಡ ಪಾಯಿಂಟ್ ವೈಸ್ ಇರಬೇಕು, ತುಂಬ ಫ್ರ್ಯಾಂಕ್ ಆಗಿರಬೇಕು, ಬ್ರೀಫ್ ಆಗಿರಬೇಕು, ಪಾಯಿಂಟ್ ವೈಸ್ ಇರಬೇಕು ಆ್ಯಂಡ್ ಅವು ಟಾಪಿಕ್ ವೈಸ್ ಇರಬೇಕು. ಟಾಪಿಕ್ ವೈಸ್ ಅಂತಂದರೆ ಕ್ರೀಡಾ ಸುದ್ದಿಗಳೇ ಒಂದು ಭಾಗದಲ್ಲಿ, ಅಂತಾರಾಷ್ಟ್ರೀಯ ವಿದ್ಯಮಾನಗಳೇ ಒಂದು ಭಾಗದಲ್ಲಿ, ಆರ್ಥಿಕ ವಿಚಾರಗಳೇ ಒಂದು ಭಾಗದಲ್ಲಿ, ರಾಜಕೀಯ ಬೆಳವಣಿಗೆಗಳೇ ಒಂದು ಈ ಈ ರೀತಿಯಲ್ಲಿ ಇರಬೇಕದು, ಈ ರೀತಿಯಲ್ಲಿ. ಆ್ಯಂಡ್ ನೀವು ಅದನ್ನು ಒಂದೊಂದೊಂದನ್ನು ಇಂಟರ್ಲಿಂಕ್ ಮಾಡೋದಕ್ಕೆ ಅವಾಗವಾಗ ಪ್ರಯತ್ನ ಪಡ್ತಾ ಇರಬೇಕು, ಅವಾಗವಾಗ ಪ್ರಯತ್ನ ಪಡ್ತಾ ಇರಬೇಕು. ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ತುಂಬ ಜನಕ್ಕೆ ಹಿಸ್ಟ್ರಿ, ನಂದು ಹಿಸ್ಟ್ರಿ ಸಬ್ಜೆಕ್ಟು, ಅದರದ್ದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ಏನು ಅಂದರೆ, ಭಾರತದಲ್ಲಿ ತುರ್ತು ಪರಿಸ್ಥಿತಿ ಬಂತು ಅಂತ ಹೇಳ್ತೀವಿ. ತುರ್ತು ಪರಿಸ್ಥಿತಿ ಯಾರು ಘೋಷಣೆ ಮಾಡಿದ್ರು ಅಂದರೆ ಇಂದಿರಾ ಗಾಂಧಿ ಅಂತ ಹೇಳ್ಬಿಡ್ತೀವಿ. ಆದರೆ ವಸ್ತು ವಿಷಯ ಏನು ಅಂತಂದರೆ ತುರ್ತು ಪರಿಸ್ಥಿತಿ ಘೋಷಣೆ ಮಾಡೋದು ರಾಷ್ಟ್ರಪತಿಗಳು. ಈಗ ಅದೇ ಪ್ರಶ್ನೆ ಹಾಕೋಣಂತೆ, ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿಗೆ ಸಹಿ ಮಾಡಿದಂಥ ರಾಷ್ಟ್ರಪತಿ ಯಾರು? ತುಂಬ ಜನ ನಮಗೆ ಇಮಿಡಿಯೇಟಾಗಿ ರೀಕಾಲ್ ಆಗಲ್ಲ ಯಾರು ಅಂತ. ಯಾಕಂತಂದರೆ ನಾವಲ್ಲಿ ಮೇಲ್ನೋಟಕ್ಕೆ ಕಂಡಂಥ ಸುದ್ದಿಯನ್ನು ಗ್ರಹಿಸುತ್ತೇವೆ ಅಷ್ಟೇ ಹೊರತು ಅದರ ಹಿಂದೆ ಇರತಕ್ಕಂಥ ಹಿನ್ನೆಲೆಯನ್ನು ಗ್ರಹಿಸಿರಲ್ಲ. ಈ ರೀತಿಯಲ್ಲಿ ನೀವು ಸಹ ಇಲ್ಲಿ ಏನು ಪ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ತಗೋಬೇಕಾದ್ರೆ ಅದರ ಹಿನ್ನೆಲೆಯನ್ನು ಮತ್ತು ಒಂದಕ್ಕೊಂದು ಅಂಶಗಳನ್ನು, ಆರ್ಥಿಕತೆ ರಾಜಕೀಯ, ಆರ್ಥಿಕತೆ ಮತ್ತು ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ, ಈ ರೀತಿ ಒಂದಕ್ಕೊಂದು ಇಂಟರ್ರಿಲೇಟ್ ಮಾಡೋದಕ್ಕೆ ಪ್ರಯತ್ನ ಪಡಿ, ಇಂಟರ್ರಿಲೇಟ್ ಮಾಡೋ ಪ್ರಯತ್ನ ಪಡಿ. ಇದು ಬಹುತೇಕ ಎಲ್ಲ ಪರೀಕ್ಷೆಗಳಿಗೆ ನಿಮಗೆ ಅನುಕೂಲಕರವಾಗಬಹುದು ಅಂತ ನಾನು ಭಾವಿಸ್ತೇನೆ. ಅದ್ರ ಜೊತೆಗೆ ಇನ್ನೂ ಒಂದೆರಡು ಪ್ರಿಕಾಷನ್ಸ್ ಅಥವಾ ಇನ್ನೂ ಒಂದೆರಡು ಸಲಹೆಗಳು ಅನ್ನೋದಕ್ಕಿಂತಲೂ ಐಡಿಯಲ್ ವೇ ಆಫ್ ಪ್ರಿಪೇರಿಂಗ್ ಏನು ಅಂತಂದರೆ, ಏನು ಓದಬೇಕು ಏನು ಓದಬಾರ್ದು ಅನ್ನೋದನ್ನು ಸ್ಪಷ್ಟ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ಕರೆಂಟ್ ಇವೆಂಟ್ಸ್ ಅಥವಾ ಪ್ರಚಲಿತ ಘಟನೆಗಳನ್ನು ನೋಟ್ಸ್ ಮಾಡ್ಕೋಬೇಕಾದ್ರೆ ನೋಟ್ಸ್ ಮಾಡ್ಕೋಬೇಕಾದ್ರೆ ಗಜಿಬಿಜಿ ಮಾಡಬೇಡಿ, ಗೊಂದಲ ಮಾಡ್ಕೋಬೇಡಿ. ದಯವಿಟ್ಟು ಅದಕ್ಕೆ ಅಂತ ಒಂದು ನೋಟ್ಬುಕ್ ಇಡಿ ಅಥವಾ ಕೆಲವು ನೋಟ್ಬುಕ್ಗಳನ್ನು ಇಡಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ಕ್ರೀಡಾ, ಫ್ಯಾಷನ್, ಸಿನಿಮಾ ಈ ರೀತಿ ನೀವು ಹಳೆ ಪ್ರಶ್ನೆ ಪತ್ರಿಕೆಗಳು ತೆಗೆದು ನೋಡಿ, ನಿಮ್ಗೆ ಯಾವುದೋ ಒಂದು ಕ್ವಶನ್ ಪೇಪರಲ್ಲಿ ಬಂದಿರುತ್ತೆ. ಪಟ್ಟಿ ಒಂದು, ಪಟ್ಟಿ ಎರಡು ಅಂತ ಇರುತ್ತೆ. ಪಟ್ಟಿ ಒಂದರಲ್ಲಿ ನಾಲ್ಕು ಜನ ಮಹಿಳೆಯರ ಹೆಸರನ್ನು ಕೊಟ್ಟಿರ್ತಾರೆ. ಪಟ್ಟಿ ಎರಡರಲ್ಲಿ Miss India, Miss Universe, Miss Asia Pacific, Miss World ಅಂತ ಕೊಟ್ಟಿರ್ತಾರೆ. ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿರ್ತಾರೆ. So it's a question related to fashion world, it's a question related to fashion world, it's clear. ಹೀಗೆ ನೀವು ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸಿದಾಗ ನಿಮಗೆ ಸಹಜವಾಗಿಯೇ ಒಂದಷ್ಟು ಅಂದಾಜು ಸಿಗುತ್ತೆ. ಏನು ಅಂತಂದರೆ ಎಲ್ಲಿ ಅದನ್ನು ನಾವು ತಗೊಳ್ತೀವಿ ಅಥವಾ ಎಲ್ಲಿ ಅದನ್ನು ಗಮನಿಸ್ತಿದ್ದೀವಿ ಅಂತಂದೇಳಿ, ಹೌದಾ? ಸೊ ಈ ರೀತಿ ನೀವು ಅದನ್ನು ಗಮನಿಸಿ ನೋಟ್ಸನ್ನು ಮಾಡ್ಕೋಬೋದು. ಓಕೆ, ಇನ್ನು ಹೆಚ್ಚಿನ ವಿವರಗಳನ್ನು ಮತ್ತೊಂದು ಅವಕಾಶದಲ್ಲಿ ಮಾತಾಡೋಣಂತೆ. ಈ ಒಂದು ನನ್ನ ಅನುಭವಗಳನ್ನು ಮತ್ತು ನನ್ನ ಅಭಿಪ್ರಾಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಅವಕಾಶ ನೀಡಿದಂತಹ ಜನಧ್ವನಿ ಸಮುದಾಯ ಬಾನುಲಿ ಕೇಂದ್ರ ನೈಂಟಿ ಪಾಯಿಂಟ್ ಏಯ್ಟ್ ಎಫ್ ಎಮ್ನ ಎಲ್ಲ ಸಂಚಾಲಕರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು.